ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರೂ ಸ್ವಾಗತ. ಸ್ನೇಹಿತರೆ, ಈಗಾಗಲೇ ನಾವು KAS ಪೂರ್ವಭಾವಿ ಪರೀಕ್ಷೆ 2024ರ ತಯಾರಿಗಾಗಿ ಒಂದು ಕೊನೆಯ ಕ್ಷಣದ ಪ್ರಮುಖ ರಿವಿಷನ್ ಪ್ರಶ್ನೆಗಳನ್ನ ಈಗಾಗಲೇ ಟಾಪ್ 50ರ ವಿಡಿಯೋ ಒಂದನ್ನ ಒಂದನೇ ಸರಣಿಯನ್ನ ಈಗಾಗಲೇ ಅಪ್ಲೋಡ್ ಮಾಡಲಾಗಿದೆ. ಇದು ಎರಡನೇ ವಿಡಿಯೋ ಆಗಿದೆ. ಈ ವಿಡಿಯೋದಲ್ಲಿ ಎಷ್ಟು ಇಂಪಾರ್ಟೆಂಟ್ ಪ್ರಶ್ನೆಗಳಿದೆ ಅಂದ್ರೆ ನೀವು ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮಗೆ ಅರ್ಥ ಆಗತ್ತೆ. ಲಾಸ್ಟ್ ಅಲ್ಲಿ ಈ ಒಂದು ವಿಡಿಯೋ ನೋಡಿದ ತಕ್ಷಣ ನಿಮಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಬರುತ್ತೆ, ಓ ಇಷ್ಟೆಲ್ಲ ಪ್ರಶ್ನೆಗಳನ್ನ ನಾವು ಓದಿದ್ವಲ್ಲಪ್ಪ, ಇಷ್ಟೆಲ್ಲ ನಾವು ತಿಳ್ಕೊಂಡ್ವಲ್ಲಪ್ಪ ಅಂತ. ಓಕೆ, ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡ್ತಾ ಇರಿ. ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ಮುಂಬರುವಂತಹ ಎಲ್ಲಾ ವಿಡಿಯೋಗಳ ನೋಟಿಫಿಕೇಶನ್ ಪಡಿಬೇಕಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಲೈಕ್ ಅಂತ ಬಟನ್ ಇದೆ, ಅದನ್ನು ಕೂಡ ಕ್ಲಿಕ್ ಮಾಡಿ ಲೈಕ್ ಮಾಡಿ. ಆಮೇಲೆ ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ತಡ ಮಾಡೋದು ಬೇಡ. ಮೊದಲ ಪ್ರಶ್ನೆ ನೋಡಿ, ನಿಕೋಬಾರನ್ನ ಇಂಡೋನೇಷ್ಯಾದಿಂದ ಪ್ರತ್ಯೇಕಿಸುವಂತಹ ಚಾನೆಲ್ ಯಾವುದು? ಮೊದಲ ಪ್ರಶ್ನೆ ಇದು. ಇದರ ಉತ್ತರ 6 degree channel. 6 degree channel ನಿಕೋಬಾರನ್ನ ಇಂಡೋನೇಷ್ಯಾ ರಾಷ್ಟ್ರದಿಂದ ಪ್ರತ್ಯೇಕಿಸುತ್ತದೆ. ಓಕೆ, ಇಂದಿರಾ ಪಾಯಿಂಟ್ ಅನ್ನ ಇಂಡೋನೇಷ್ಯಾ ರಾಷ್ಟ್ರದಿಂದ ಪ್ರತ್ಯೇಕಿಸುತ್ತದೆ. 6 ಡಿಗ್ರಿ ಚಾನಲ್ ವೆರಿ ಇಂಪಾರ್ಟೆಂಟು, ನೆನಪಿಟ್ಕೊಳ್ಳಿ. ನೆಕ್ಸ್ಟ್, ಮಿನಿಕಾಯ್ ಮತ್ತು ಮಾಲ್ಡೀವ್ಸ್ ಅನ್ನ ಪ್ರತ್ಯೇಕಿಸುವಂತಹ ಚಾನೆಲ್ ಯಾವುದು? ಭಾರತದ ಮಿನಿಕಾಯ್ ಮತ್ತು ಮಾಲ್ಡೀವ್ಸ್ ರಾಷ್ಟ್ರವನ್ನ ಪ್ರತ್ಯೇಕಿಸುವಂತಹ ಚಾನೆಲ್ ಯಾವುದು ಅಂದ್ರೆ 8 ಡಿಗ್ರಿ ಚಾನಲ್. ಮುಂದಿನ ಪ್ರಶ್ನೆ, ಮಿನಿಕಾಯ್ ಮತ್ತು ಲಕ್ಷದ್ವೀಪಗಳನ್ನ ಪ್ರತ್ಯೇಕಿಸುವಂತಹ ಚಾನೆಲ್ ಯಾವುದು? ಲಕ್ಷದ್ವೀಪಗಳ ಗುಂಪಾಗಿರುವಂತಹ ಮಿನಿಕಾಯ್ ಮತ್ತು ಲಕ್ಷದ್ವೀಪಗಳ ಗುಂಪನ್ನ ಪ್ರತ್ಯೇಕಿಸುವಂತಹ channel 9 degree channel. Next, Andaman ಮತ್ತು ನಿಕೋಬಾರ್ ದ್ವೀಪಗಳನ್ನ ಪ್ರತ್ಯೇಕಿಸುವಂತಹ ಒಂದು ಚಾನೆಲ್ ಯಾವುದು? ವೆರಿ ಇಂಪಾರ್ಟೆಂಟು, ನೆನಪಿಟ್ಕೊಳ್ಳಿ. 10 ಡಿಗ್ರಿ ಚಾನಲ್ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳನ್ನ ಪ್ರತ್ಯೇಕಿಸುತ್ತದೆ. ಈ ಒಂದು ವಿಡಿಯೋದಲ್ಲೂ ಕೂಡ ನಾವು 50 ಪ್ರಶ್ನೆಗಳನ್ನ, 51 ಪ್ರಶ್ನೆಗಳನ್ನ ಕವರ್ ಮಾಡ್ತಾ ಇದ್ದೇವೆ. ಲಕ್ಷದ್ವೀಪದ ಅಮಿನ್ದೀವಿ ಮತ್ತು ಕನ್ನಾನೂರ್ ದ್ವೀಪಗಳನ್ನ ಪ್ರತ್ಯೇಕಿಸುವಂತಹ ಚಾನೆಲ್ ಯಾವುದು? ಉತ್ತರ 11 ಡಿಗ್ರಿ ಚಾನಲ್ ಲಕ್ಷದ್ವೀಪದ ಅಮಿನ್ದೀವಿ ಮತ್ತು ಕನ್ನಾನೂರ್ ದ್ವೀಪಗಳನ್ನ ಪ್ರತ್ಯೇಕಿಸುತ್ತದೆ. ಕ್ವಶನ್ ನಂಬರ್ 6, 2023ರ ಜಾಗತಿಕ ಹಸಿವಿನ ಸೂಚ್ಯಂಕದಲ್ಲಿ ಭಾರತದ ಸ್ಥಾನ ಎಷ್ಟು? ಇದರ ಉತ್ತರ 111ನೇ ಸ್ಥಾನದಲ್ಲಿದೆ. 2023ರ ಜಾಗತಿಕ ಹಸಿವಿನ ಸೂಚ್ಯಂಕ, ಗ್ಲೋಬಲ್ ಹಂಗರ್ ಇಂಡೆಕ್ಸ್. ನೆಕ್ಸ್ಟ್, 2024ರ ಜಾಗತಿಕ ಲಿಂಗ ಸಮಾನತೆ ಸೂಚ್ಯಂಕದಲ್ಲಿ ಭಾರತದ ರ್ಯಾಂಕ್ ಎಷ್ಟು ಅಂತ ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳಿದ್ರೆ 129 ಎನ್ನುವಂತಹ ಆಯ್ಕೆಯನ್ನು ನೀವು ಮಾರ್ಕ್ ಮಾಡಬೇಕಾಗತ್ತೆ. 2024ರ ಜಾಗತಿಕ ಲಿಂಗ ಸಮಾನತೆ ಸೂಚ್ಯಂಕದಲ್ಲಿ ಭಾರತದ ಸ್ಥಾನ 129. ಮುಂದಿನ ಪ್ರಶ್ನೆ, ಎಂಟನೇ ಪ್ರಶ್ನೆ, ವಿಶ್ವ ಸಂತೋಷ ಸೂಚ್ಯಂಕದಲ್ಲಿ ವರ್ಲ್ಡ್ ಹ್ಯಾಪಿನೆಸ್ ಇಂಡೆಕ್ಸ್ ನಲ್ಲಿ ಭಾರತದ ರ್ಯಾಂಕ್ ಏನು ಅಂತ ಕೇಳಲಾಗಿದೆ. ಇದರ ಉತ್ತರ 126ನೇ ಸ್ಥಾನ, 126.
ಕ್ವಶನ್ ನಂಬರ್ 9, 2024ರ ಹೆನ್ಲಿ ಪಾಸ್ಪೋರ್ಟ್ ಸೂಚ್ಯಂಕದ ಪ್ರಕಾರ ಭಾರತೀಯ ಪಾಸ್ಪೋರ್ಟ್ನ ಶ್ರೇಣಿ ಎಷ್ಟು, ರ್ಯಾಂಕ್ ಏನು ಅಂತ ಪ್ರಶ್ನೆ ಕೇಳಲಾಗಿದೆ. ಇದರ ಉತ್ತರ 82ನೇ ಸ್ಥಾನ. ಹೆನ್ಲಿ ಪಾಸ್ಪೋರ್ಟ್ ಸೂಚ್ಯಂಕ 2024ದ್ದು ಒಂದು ಶ್ರೇಯಾಂಕ ಏನಿದೆ ಭಾರತದಂದ್ರೆ 82ನೇ ಸ್ಥಾನದಲ್ಲಿದೆ. ನೆಕ್ಸ್ಟ್ ಕ್ವಶನ್ ನಂಬರ್ 10, ಭಾರತವು 2024ರ ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಂಕದಲ್ಲಿ ಎಷ್ಟನೇ ಸ್ಥಾನವನ್ನ ಪಡೆದುಕೊಂಡಿದೆ? ಓಕೆ, 2024ರ ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಂಕ 159, 159ನೇ ಸ್ಥಾನವನ್ನು ಭಾರತ ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಂಕದಲ್ಲಿ ಪಡೆದುಕೊಂಡಿದೆ. ವಿಜಯನಗರದ ವಾಸ್ತು ಶೈಲಿಯನ್ನ ದ್ರಾವಿಡ ಶೈಲಿಯ ಶ್ರೇಷ್ಠ ವಿಕಸಿತ ಸ್ವರೂಪ ಅಂತ ಕರೆದವರು ಯಾರು? ಈ ಒಂದು ಪ್ರಶ್ನೆಗೆ ಉತ್ತರ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ದಯವಿಟ್ಟು ಸಬ್ಸ್ಕ್ರೈಬ್ ಅಂತ ರೆಡ್ ಕಲರ್ ಅಲ್ಲಿ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಮುಂಬರುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಲ್ಲಿ ಬರುತ್ತೆ. ಇದರ ಉತ್ತರ ಪರ್ಸಿ ಬ್ರೌನ್. ಪರ್ಸಿ ಬ್ರೌನ್ ವಿಜಯನಗರದ ವಾಸ್ತುಶೈಲಿಯನ್ನ ದ್ರಾವಿಡ ಶೈಲಿಯ ಶ್ರೇಷ್ಠ ವಿಕಸಿತ ಸ್ವರೂಪ ಅಂತ ಬಣ್ಣಿಸಿದ್ದಾನೆ. ಐರೋಪ್ಯ ಪ್ರವಾಸಿಗರು ರೋಮ್ ನಗರಕ್ಕೂ ಈ ರಾಜಧಾನಿ ದೊಡ್ಡದು ಅಂತ ಯಾವ ನಗರವನ್ನ ವರ್ಣಿಸಿದ್ದಾರೆ? ಯುರೋಪಿನ ಒಂದು ಪ್ರವಾಸಿಗರು ನಮ್ಮ ಭಾರತದ ಯಾವ ನಗರವನ್ನ ಇದು ರೋಮ್ ನಗರಕ್ಕಿಂತಲೂ ಈ ರಾಜಧಾನಿ ದೊಡ್ಡದು, ಅಂದ್ರೆ ವಿಜಯನಗರದ ರಾಜಧಾನಿ ಹಂಪೆ ರೋಮ್ ನಗರಕ್ಕಿಂತಲೂ ದೊಡ್ಡದು ಅಂತ ಐರೋಪ್ಯ ಪ್ರವಾಸಿಗರು ವರ್ಣಿಸಿದ್ದಾರೆ. ನೆಕ್ಸ್ಟ್ 13ನೇ ಪ್ರಶ್ನೆ, ಈ ಬೃಹತ್ ಜಗತಿಗಳು ತಮ್ಮ ಅಪರ ಭಾಗಗಳು ಉದ್ವಸ್ತವಾಗಿದ್ದರೂ ಪ್ರಭಾವಶಾಲಿ ವಸ್ತುಗಳಾಗಿದ್ದು ಇವುಗಳಂತೆ ಮರೆತ ಸಾಮ್ರಾಜ್ಯದ ಕಥೆಯನ್ನ ಸಜೀವವಾಗಿ ಜ್ಞಾಪಿಸುವ ನಗರದ ಇನ್ನಾವ ಅವಶೇಷಗಳು ಇಲ್ಲ ಅಂತ ಯಾರು ಹೇಳಿದ್ದಾರೆ? ಈ ಹೇಳಿಕೆಯನ್ನ ಯಾರು ಹೇಳಿದ್ದಾರೆ ಅಂದ್ರೆ ಪರ್ಸಿ ಬ್ರೌನ್. ಮುಂದಿನ ಪ್ರಶ್ನೆ, ಹಂಪಿಯಲ್ಲಿರುವಂತಹ ಬೀದಿಗಳು ಎಲ್ಲ ದೇಶಗಳ ಮತ್ತು ಎಲ್ಲ ಮತಗಳ ಅಸಂಖ್ಯ ಜನರ ಸಂದಣಿಯಿಂದ ತುಂಬಿವೆ ಅಂತ ಯಾವ ಪ್ರವಾಸಿಗ ಉಲ್ಲೇಖಿಸಿದ್ದಾನೆ? ಬಾರ್ಬೋಸಾ. ಬಾರ್ಬೋಸಾ ಹಂಪಿಯಲ್ಲಿರುವಂತಹ ಎಲ್ಲ ಬೀದಿಗಳು ಎಲ್ಲ ದೇಶಗಳ ಜನರಿದ್ದಾರೆ, ಎಲ್ಲ ಮತಗಳ ಅಸಂಖ್ಯ ಜನರ ಸಂದಣಿಯಿಂದ ಇವುಗಳು ತುಂಬಿವೆ ಅಂತ ಬಾರ್ಬೋಸಾ ವರ್ಣಿಸಿದ್ದಾನೆ. ಕ್ವಶನ್ ನಂಬರ್ 15, ಹಂಪೆಯಲ್ಲಿ ಎಲ್ಲ ವಿಧದ ಮಾಣಿಕ್ಯ, ವಜ್ರ, ಪಚ್ಚೆ, ಮುತ್ತು, ಕಾಳು ಮುತ್ತು, ಬಟ್ಟೆ ಹಾಗೂ ಭೂತಳದ ಮೇಲಿನ ಪ್ರತಿಯೊಂದು ರೀತಿಯ ವಸ್ತು ಇಲ್ಲಿ ಮಾರಾಟಕ್ಕಿದೆ ಅಂತ ಯಾವ ಪ್ರವಾಸಿಗ ಬರೆದುಕೊಂಡಿದ್ದಾನೆ ತನ್ನ ಕೃತಿಯಲ್ಲಿ? ಡೊಮಿಂಗೋ ಪಾಯಶ್. ನೆಕ್ಸ್ಟ್, ಹಂಪೆಯು ರೋಮ್ ನಗರದಷ್ಟು ದೊಡ್ಡದು ಮತ್ತು ಸುಂದರವಾದದ್ದು ಅಂತ ವರ್ಣನೆ ಮಾಡಿದಂತಹ ಪ್ರವಾಸಿಗ ಯಾರು? ನೋಡಿ, ಪ್ರತಿಯೊಂದು ಪ್ರಶ್ನೆಗಳು ಬೇರೆ ಬೇರೆ ರೀತಿ ಇರುತ್ತೆ. ಡೊಮಿಂಗೋ ಪಾಯಶ್ ಹಂಪಿಯು ರೋಮ್ ನಗರದಷ್ಟೇ ದೊಡ್ಡದು ಮತ್ತು ಸುಂದರವಾಗಿದೆ ಅಂತ ಡೊಮಿಂಗೋ ಪಾಯಶ್ ವರ್ಣನೆ ಮಾಡಿದ್ದಾನೆ. ಹಂಪಿಯನ್ನ ಜಗತ್ತಿನಲ್ಲಿ ಸಕಲಾನುಕೂಲತೆಗಳನ್ನು ಹೊಂದಿರುವಂತಹ ಶ್ರೇಷ್ಠ ನಗರ ಅಂತ ವರ್ಣನೆ ಮಾಡಿರುವಂತಹ ಪ್ರವಾಸಿಗ ಯಾರಂದ್ರೆ ಅವನು ಕೂಡ ಡೊಮಿಂಗೋ ಪಾಯಶ್.
ಮಹಾನವಮಿ ದಿಬ್ಬ ಎಲ್ಲಿ ಕಂಡುಬರುತ್ತೆ? ನೋಡಿ, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಆಲ್ಮೋಸ್ಟ್ ಈ ಸೌತ್ ಕರ್ನಾಟಕದಲ್ಲಿರುವಂಥ ವಿದ್ಯಾರ್ಥಿಗಳಿಗೆ ಗೊತ್ತಿರಲ್ಲ, ನಾರ್ತ್ ಕರ್ನಾಟಕದಲ್ಲಿರೋರಿಗೆ ಗೊತ್ತಿರುತ್ತೆ. ಹಂಪೆಯಲ್ಲಿದೆ ಮಹಾನವಮಿ ದಿಬ್ಬ, ಹಂಪೆಯಲ್ಲಿದೆ, ಮೈಸೂರಿನಲ್ಲಿದೆ ಅಂತ ಮಾರ್ಕ್ ಮಾಡಿದೆ ಅಂತೀನಿ ಪರೀಕ್ಷೆಯಲ್ಲಿ. ಸಾಳುವಾಭ್ಯುದಯಂ ರಚಿಸಿದವರು ಯಾರು? ಸಾಳುವಾಭ್ಯುದಯಂ ರಚನೆ ಮಾಡಿದವರು ಒಂದನೇ ರಾಜನಾಥ ಡಿಂಡಿಮ ಸಾಳುವಾಭ್ಯುದಯಂ ಅನ್ನ ರಚನೆ ಮಾಡಿದ್ದಾನೆ. ನೆಕ್ಸ್ಟ್ ಪ್ರಶ್ನೆ, 20ನೇ ಪ್ರಶ್ನೆ, ಅಚ್ಯುತಾಭ್ಯುದಯಂ ಇದನ್ನ ರಚನೆ ಮಾಡಿದವರು ಯಾರು? ಇದರ ಉತ್ತರ ಎರಡನೇ ರಾಜನಾಥ ಡಿಂಡಿಮನು ಅಚ್ಯುತಾಭ್ಯುದಯಮನ್ನ ರಚನೆ ಮಾಡಿದ್ದಾನೆ. ಮುಂದಿನ ಪ್ರಶ್ನೆ, ಮಧುರ ವಿಜಯಮನ್ನ ರಚಿಸಿದವರು ಯಾರು? ಮಧುರ ವಿಜಯಮನ್ನ ಗಂಗಾಂಬಿಕೆ ಅಥವಾ ಗಂಗಾದೇವಿ ರಚನೆ ಮಾಡಿದ್ದಾಳೆ. ವರದಾಂಬಿಕಾ ಪರಿಣಯಂ ರಚಿಸಿದವರು ಯಾರು? ವರದಾಂಬಿಕಾ ಪರಿಣಯಂ ತಿರುಮಲಾಂಬೆ ವರದಾಂಬಿಕಾ ಪರಿಣಯಮನ್ನ ರಚಿಸಿದ್ದಾರೆ. ಕೃಷ್ಣ ದೇವರಾಯನಲ್ಲಿ ಆಶ್ರಿತನಾದ ಯಾವ ಕವಿಯು ಕುಮಾರವ್ಯಾಸನು ಬರೆದಿರುವಂತಹ ದಶಪರ್ವ ಭಾರತವನ್ನ ಪೂರ್ತಿ ಮಾಡಿದ್ದಾನೆ? ನೋಡಿ, ಪ್ರಶ್ನೆಯನ್ನ ಅರ್ಥ ಮಾಡ್ಕೊಳ್ಳಿ. ಕೃಷ್ಣ ದೇವರಾಯನಲ್ಲಿ ಆಶ್ರಿತನಾಗಿರುವಂತಹ ತಿಮ್ಮಣ್ಣ ಕವಿಯು ಕುಮಾರವ್ಯಾಸನು ಬರೆದಿರುವಂತಹ ದಶಪರ್ವ ಭಾರತವನ್ನ ಕಂಪ್ಲೀಟ್ ಮಾಡಿದ್ದಾನೆ. ವಿಜಯನಗರ ಸಾಮ್ರಾಜ್ಯಕ್ಕೆ ಕ್ರಿಸ್ತಿಯೇನೋ, ಯಹೂದಿಯೋ, ಮುಸಲ್ಮಾನನೋ ಅಥವಾ ಹಿಂದುವೋ ಯಾರಾದರೂ ಇಲ್ಲಿ ಬಂದು ಹೋಗಬಹುದು ಮತ್ತು ಯಾವುದೇ ವಿಚಾರಣೆ ಅಡಚಣೆ ಇಲ್ಲದೆ ತನ್ನ ಧರ್ಮವನ್ನ ಅನುಸರಿಸಬಹುದು. ರಾಜ ಅಷ್ಟೊಂದು ಸ್ವಾತಂತ್ರ್ಯ ನೀಡುತ್ತಾನೆ ಅಂತ ಯಾವ ಪ್ರವಾಸಿಗ ಉಲ್ಲೇಖಿಸಿದ್ದಾನೆ? ಇದರ ಉತ್ತರ ಬಾರ್ಬೋಸಾ. ಮುಂದಿನ ಪ್ರಶ್ನೆ ಗಮನಿಸಿ, ಕ್ವಶನ್ ನಂಬರ್ 25. ವಿಜಯನಗರ ಸಾಮ್ರಾಜ್ಯದಲ್ಲಿ ಗದ್ಯಾಣ, ಹೊನ್ನು ಅಥವಾ ವರಾಹ ಎಂಬ ಹೆಸರಿನ ಸುಮಾರು ಎಷ್ಟು ಗ್ರೇನ್ ತೂಕದ ಬಂಗಾರದ ನಾಣ್ಯ ಚಲಾವಣೆಯಲ್ಲಿ ಇತ್ತು? ಓಕೆ, 52 ಗ್ರೇನ್ ತೂಕದ ಗದ್ಯಾಣ ಎನ್ನುವಂತಹ ಅಥವಾ ಹೊನ್ನು ಅಥವಾ ವರಾಹ ಎಂಬಂತಹ ನಾಣ್ಯ ಚಲಾವಣೆಯಲ್ಲಿತ್ತು, ಬಂಗಾರದ್ದಾಗಿತ್ತು. ಪ್ರತಾಪ ಎಂಬುದು ಏನು? ಓಕೆ, ಪ್ರತಾಪ ಎಂಬುದು ಅರ್ಧ ಗದ್ಯಾಣ, ಅರ್ಧ ಗದ್ಯಾಣಕ್ಕೆ ಪ್ರತಾಪ ಅಂತ ಕರಿತಾ ಇದ್ರು. ವಿಜಯನಗರ ಸಾಮ್ರಾಜ್ಯದ ಕೃಷ್ಣ ದೇವರಾಯನ ಬಗ್ಗೆ ಈ ರಾಜ 20 ಲಕ್ಷ ಜನರನ್ನ ಯುದ್ಧ ರಂಗಕ್ಕೆ ಕಳುಹಿಸಬಲ್ಲ ಅಂತ ಯಾವ ಪ್ರವಾಸಿಗ ಹೇಳಿದ್ದಾನೆ? ಪಾಯಿಷನು ವಿಜಯನಗರ ಸಾಮ್ರಾಜ್ಯದ ಕೃಷ್ಣ ದೇವರಾಯನು ಯುದ್ಧಕ್ಕೆ 20 ಲಕ್ಷ ಜನರನ್ನ ಕಳಿಸುವಂತ ಸಾಮರ್ಥ್ಯ ಹೊಂದಿದ್ದಾನೆ ಅಂತ ಪಾಯಿಷ್ ತನ್ನ ಕೃತಿಯಲ್ಲಿ ಬರೆದುಕೊಂಡಿದ್ದಾನೆ. ಅಭಿಷಿಕ್ತ ಪ್ರಭು ಧರ್ಮದ ಕಡೆ ಒಂದು ಕಣ್ಣನ್ನಿಟ್ಟೇ ಆಳಬೇಕು. ತನ್ನ ದೇಶದ ಪ್ರಗತಿ ಮತ್ತು ಸಮೃದ್ಧಿಯನ್ನು ಬಯಸುವ ರಾಜನ ಹಿತವನ್ನೇ ಅವನ ಪ್ರಜೆಗಳು ಬಯಸುತ್ತಾರೆ ಎಂದು ಕೃಷ್ಣ ದೇವರಾಯನು ತನ್ನ ಯಾವ ಕೃತಿಯಲ್ಲಿ ಬರೆದುಕೊಂಡಿದ್ದಾನೆ? ನೋಡಿ, ವೆರಿ ಇಂಪಾರ್ಟೆಂಟ್, ಇಂಥ ಪ್ರಶ್ನೆಗಳು ಪರೀಕ್ಷೆಯಲ್ಲಿ ಬರುವಂತಹ ಸಾಧ್ಯತೆ ಇರುತ್ತೆ. ಈ ಒಂದು ಹೇಳಿಕೆಯನ್ನ ಕೃಷ್ಣ ದೇವರಾಯನು ತನ್ನ ಆಮುಕ್ತ ಮಾಲ್ಯದ ಕೃತಿಯಲ್ಲಿ ಬರೆದುಕೊಂಡಿದ್ದಾನೆ.
ಮುಂದಿನ ಪ್ರಶ್ನೆ, ಆಸ್ಟ್ರೇಲಿಯಾ ಖಂಡದಲ್ಲಿ ಬೀಸುವಂತಹ ಚಂಡಮಾರುತಗಳಿಗೆ ಏನೆಂದು ಕರೆಯುತ್ತಾರೆ? ವಿಲ್ಲಿ ವಿಲ್ಲೀಸ್ ಅಂತ ಕರೀತಾರೆ. ಅಮೆರಿಕದಲ್ಲಿ ಬೀಸುವಂತಹ ಚಂಡಮಾರುತಗಳಿಗೆ ಏನಂತ ಕರೀತಾರೆ? ಹರಿಕೇನ್ ಅಂತ ಕರೀತಾರೆ. ಚೀನಾದಲ್ಲಿ, ಫಿಲಿಪೈನ್ಸ್ನಲ್ಲಿ ಬೀಸುವಂತಹ ಚಂಡಮಾರುತಗಳಿಗೆ ಏನಂತ ಕರೀತಾರೆ? ಟೈಫೂನ್ಗಳು ಅಂತ ಕರೀತಾರೆ. ಹೊಸ ಓಪನ್ ಸೋರ್ಸ್ AI model ಆಗಿರುವಂತಹ ಲಾಮಾ 3.1 ಅನ್ನ ಅನಾವರಣಗೊಳಿಸಿರುವಂತಹ ಸಂಸ್ಥೆ ಯಾವುದು? Meta company. Very important Llama. Okay, ನಿಮ್ಮ ಫೋನಲ್ಲಿ, ಎಲ್ಲರ ಫೋನಲ್ಲಿ ಕೆಳಗಡೆ ನಿಮಗೆ ಬ್ಲೂ ಕಲರ್ ಅಲ್ಲಿ ಬರ್ತಾ ಇರುತ್ತೆ. ವೆರಿ ಇಂಪಾರ್ಟೆಂಟ್, 100% ಪರೀಕ್ಷೆಯಲ್ಲಿ ಬರುತ್ತೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೇಲೆ ಕಡ್ಡಾಯವಾಗಿ ಒಂದು ಪ್ರಶ್ನೆ ಬರಲೇಬೇಕು. ಅಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಕಾನ್ಸೆಪ್ಟ್ ಆಗಿದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ರಾಜ್ಯಸಭೆಗೆ ಸದಸ್ಯರ ನಾಮಕರಣ ಮಾಡುವುದನ್ನ ಯಾವ ದೇಶದ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ? ಐರ್ಲೆಂಡ್ ದೇಶದ ಸಂವಿಧಾನದಿಂದ ರಾಜ್ಯಸಭೆಗೆ ಸದಸ್ಯರನ್ನ ಹೇಗೆ ನಾಮಕರಣ ಮಾಡಬೇಕು ಎನ್ನುವಂತಹ ಪ್ರೊಸೀಜರ್ ಅನ್ನು ಅಲ್ಲಿಂದ ಪಡೆದುಕೊಳ್ಳಲಾಗಿದೆ. ಪ್ರೊಸೀಜರ್ ಎಸ್ಟಾಬ್ಲಿಷ್ಡ್ ಬೈ ಲಾ ಅನ್ನ ಯಾವ ದೇಶದ ಸಂವಿಧಾನದಿಂದ ನಮ್ಮ ಭಾರತದ ಸಂವಿಧಾನಕ್ಕೆ ಎರವಲು ಪಡೆದುಕೊಳ್ಳಲಾಗಿದೆ ಅಂದ್ರೆ ಜಪಾನ್ ದೇಶದ ಸಂವಿಧಾನದಿಂದ. ರಾಜನೀತಿ ನಿರ್ದೇಶಕ ತತ್ವಗಳನ್ನ ಯಾವ ದೇಶದ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ? ಐರ್ಲೆಂಡ್ ದೇಶ. ಮೂಲಭೂತ ಕರ್ತವ್ಯಗಳನ್ನ ಯಾವ ದೇಶದ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ? ರಷ್ಯಾ ದೇಶದ ಸಂವಿಧಾನದಿಂದ. ತುರ್ತು ಪರಿಸ್ಥಿತಿ ಜಾರಿಯಲ್ಲಿರುವಾಗ ಮೂಲಭೂತ ಹಕ್ಕುಗಳನ್ನ, ಫಂಡಮೆಂಟಲ್ ರೈಟ್ಸ್ಗಳನ್ನ ಸಸ್ಪೆಂಡ್ ಮಾಡಬೇಕು, ಅಮಾನತುಗೊಳಿಸುವಂತಹ ಒಂದು ಕಾನ್ಸೆಪ್ಟ್ ಅನ್ನ ಯಾವ ದೇಶದ ಸಂವಿಧಾನದಿಂದ ಭಾರತದ ಸಂವಿಧಾನಕ್ಕೆ ಎರವಲು ಪಡೆಯಲಾಗಿದೆ? ಜರ್ಮನಿಯ ವೀಮರ್ ಸಂವಿಧಾನ. ಮುಂದಿನ ಪ್ರಶ್ನೆ ಗಮನಿಸಿ, ಮೊದಲ ಬೌದ್ಧ ಸಮ್ಮೇಳನವನ್ನ ಯಾರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು? ನೋಡಿ, ವೆರಿ ಇಂಪಾರ್ಟೆಂಟ್, ಬೌದ್ಧ ಸಮ್ಮೇಳನ ಮೇಲೆ ಓಕೆ ಮೋಸ್ಟ್ ಪ್ರೊಬ್ಯಾಬ್ಲಿ ಪರೀಕ್ಷೆಯಲ್ಲಿ ಪ್ರಶ್ನೆ ಬರುವಂತ ಸಾಧ್ಯತೆ ಇರುತ್ತೆ. ಯಾವುದೇ ಎಕ್ಸಾಮ್ ಇರಲಿ ಒಂದು ಪ್ರಶ್ನೆ ಬರುವಂತಹ ನಿರೀಕ್ಷೆ ನೀವು ಇಟ್ಕೋಬೇಕು. ಮೊದಲ ಬೌದ್ಧ ಸಮ್ಮೇಳನವನ್ನ ಮಹಾಕಶ್ಯಪನ ಅಧ್ಯಕ್ಷತೆ ನಡೆಸಲಾಯಿತು. ಇದರ ಸಂಪೂರ್ಣ ಡೀಟೇಲ್ಸ್ ಅನ್ನ ಇಲ್ಲಿ ಕೊಡಲಾಗಿದೆ, ನೀಟಾಗಿ ನೋಡ್ಕೊಳ್ಳಿ. ಓಕೆ, ಮೊದಲ ಬೌದ್ಧ ಸಮ್ಮೇಳನ ಎಲ್ಲಿ ನಡೆದಿದೆ? ಸತ್ತಪಾಣಿ ಗುಹೆಗಳು ಅಥವಾ ರಾಜಗೃಹದಲ್ಲಿ ನಡೆದಿದೆ. ಇದಕ್ಕೆ ಆಶ್ರಯ ನೀಡಿರುವಂತಹ ರಾಜ ಯಾರು? ಅಜಾತಶತ್ರು. ಯಾರ ಅಧ್ಯಕ್ಷತೆಯಲ್ಲಿ ಮೊದಲ ಬೌದ್ಧ ಸಮ್ಮೇಳನ ನಡೆದಿದೆ ಅಂದ್ರೆ ಮಹಾಕಶ್ಯಪ. ಎರಡನೇ ಬೌದ್ಧ ಸಮ್ಮೇಳನ ನಡೆದಿರುವಂತಹ ಸ್ಥಳ ಯಾವುದಂದ್ರೆ ವೈಶಾಲಿ. ಇದಕ್ಕೆ ಆಶ್ರಯ ನೀಡಿದಂತಹ ರಾಜ ಕಾಲಾಶೋಕ. ಯಾರ ಅಧ್ಯಕ್ಷತೆಯಲ್ಲಿ ಈ ಸಮ್ಮೇಳನ ನಡೀತಂದ್ರೆ ಸಭಾಕಾಮಿ. ಮೂರನೇ ಬೌದ್ಧ ಸಮ್ಮೇಳನ ನಡೆದಿರುವಂತಹ ಸ್ಥಳ ಯಾವುದಂದ್ರೆ ಪಾಟಲಿಪುತ್ರ. ಇದಕ್ಕೆ ಆಶ್ರಯ ನೀಡಿದಂತಹ ರಾಜ ಅಶೋಕ ಚಕ್ರವರ್ತಿ. ಇದರ ಅಧ್ಯಕ್ಷತೆ, ಈ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದ್ದವರು ಮೊಗ್ಗಲಿಪುಟ್ಟ ತಿಸ್ಸ. ನಾಲ್ಕನೇ ಬೌದ್ಧ ಸಮ್ಮೇಳನ ನಡೆದಿರುವಂತಹ ಸ್ಥಳ ಕಾಶ್ಮೀರದ ಕುಂಡಲವನ. ಇದಕ್ಕೆ ಆಶ್ರಯ ನೀಡಿದವರು ಕನಿಷ್ಕ. ಇದರ ಅಧ್ಯಕ್ಷತೆಯನ್ನು ವಹಿಸಿದ್ದವರು ವಸುಮಿತ್ರ. ಓಕೆ, ಮುಂದಿನ ಎರಡು ಸಮ್ಮೇಳನಗಳು ಅಷ್ಟು ಇಂಪಾರ್ಟೆಂಟ್ ಇರಲ್ಲ, ಸ್ಕ್ರೀನ್ ಮೇಲೆ ಇದೆ, ನೀವು ಕೂಡ ಓದ್ಕೊಳ್ಳಿ. ಮುಂದೆ ಸಿಯುಕಿ ರಚಿಸಿದವರು ಯಾರು? Very important question number 39. Siyuki ರಚಿಸಿದವರು ಹ್ಯುಯೆನ್ ಸ್ತಾಂಗ್. ನೋಡಿ, ಯಾವ್ಯಾವ ಕೃತಿಗಳನ್ನ ಯಾರ್ಯಾರು ರಚನೆ ಮಾಡಿದ್ದಾರೆ ಅಂತ ಫಾಸ್ಟ್ ಆಗಿ ಇಲ್ಲಿ ಹೇಳ್ತಾ ಹೋಗ್ತೇನೆ, ನೆನ್ಪಿಟ್ಕೊಂಡ್ಬಿಡಿ.
ಬುದ್ಧ ಚರಿತ ರಚನೆ ಮಾಡಿದವರು ಅಶ್ವಘೋಷ, ಹರ್ಷಚರಿತ ಬಾಣಭಟ್ಟ, ಪೃಥ್ವಿರಾಜರಾಸೋ ರಚನೆ ಮಾಡಿದವರು ಚಾಂದ್ ಬರ್ದಾಯಿ, ವಿಕ್ರಮಾಂಕ ದೇವಚರಿತ ಬರೆದವರು ಬಿಲ್ಹಣ, ರಾಜತರಂಗಿಣಿ ಬರೆದವರು ಕಲ್ಹಣ, ರಘುವಂಶ ಬರೆದವರು ಕಾಳಿದಾಸ, ಮಾಳವಿಕಾಗ್ನಿಮಿತ್ರ ಬರೆದವರು ಕಾಳಿದಾಸ, ವಿಕ್ರಮೋರ್ವಶೀಯ ಬರೆದವರು ಕಾಳಿದಾಸ, ಶಾಕುಂತಲ ರಚನೆ ಮಾಡಿದವರು ಕಾಳಿದಾಸ, ಕುಮಾರ ಸಂಭವ ಬರೆದವರು ಕಾಳಿದಾಸ, ಮೇಘದೂತ ಬರೆದವರು ಕಾಳಿದಾಸ, ಋತು ಸಂಹಾರ ಬರೆದವರು ಕಾಳಿದಾಸ, ಮುದ್ರಾ ರಾಕ್ಷಸ ಬರೆದವರು ವಿಶಾಖದತ್ತ, ಅರ್ಥಶಾಸ್ತ್ರ ಬರೆದವರು ಕೌಟಿಲ್ಯ, ಮಹಾಭಾಷ್ಯ ಬರೆದವರು ಪಾಣಿನಿ, ಸೂರ್ಯ ಸಿದ್ಧಾಂತ ಬರೆದವರು ಆರ್ಯಭಟ, ರೋಮಕ ಸಿದ್ಧಾಂತವನ್ನು ಬರೆದವರು ಆರ್ಯಭಟ, ಇಂಡಿಕಾನ ಬರೆದವರು ಮೆಗಸ್ತನೀಸ್, ಜಿಯೋಗ್ರಫಿಯನ್ನು ಬರೆದವರು ಟಾಲೆಮಿ, ನ್ಯಾಚುರಲ್ ಹಿಸ್ಟೋರಿಯಾ ಬರೆದವರು ಪ್ಲಿನಿ, ಸಿಯುಕಿಯನ್ನು ಬರೆದವರು ಈಗಾಗಲೇ ತಿಳಿಸಿರುವಂತೆ ಹ್ಯುಯೆನ್ ಸ್ತಾಂಗ್, ಘೋಕೋಕಿ ಅನ್ನ ಬರೆದವರು ಫಾಹಿಯಾನ್, ಶಹನಾಮ ಬರೆದವರು ಫಿರದೋಶಿ, ಬಾಬರ್ ನಾಮ ಬರೆದವರು ಬಾಬರ್, ಜಹಾಂಗೀರ್ ನಾಮ ಬರೆದವರು ಜಹಾಂಗೀರ್, ಅಕ್ಬರ್ ನಾಮ ಬರೆದವರು ಅಬುಲ್ ಫಜಲ್, ಹುಮಾಯೂನ್ ನಾಮ ಬರೆದವರು ಗುಲ್ಬದನ್ ಬೇಗಂ, ಗಾಥಾ ಸಪ್ತಸತಿ ಬರೆದವರು ಹಾಲ, ಕಾವ್ಯ ಮೀಮಾಂಸೆ ಬರೆದವರು ರಾಜಶೇಖರ, ಪಂಚ ಸಿದ್ಧಾಂತಿಕ ಬರೆದವರು ವರಾಹಮಿಹಿರ, ಬೃಹತ್ ಜಾತಕ ಬರೆದವರು ವರಾಹಮಿಹಿರ ಹಾಗೂ ಅಷ್ಟಾಂಗ ಸಂಗ್ರಹ ಬರೆದವರು ವಾಗ್ಭಟ. ನೋಡಿ, KAS ಪರೀಕ್ಷೆಯಲ್ಲಿ ಸಿಂಪಲ್ ಆಗಿ ಈ ರೀತಿ ನಿಮಗೆ ಪ್ರಶ್ನೆ ಕೇಳದೇ ಇರಬಹುದು, ಆದರೆ ಒಂದು ಆಯ್ಕೆಯಲ್ಲಿ ಇದರಲ್ಲಿ ಯಾವುದಾದ್ರೂ ಒಂದನ್ನು ಕೊಟ್ಟಿರುವಂತಹ ಒಂದು ಸಂಭವನೀಯತೆ ಇರುತ್ತೆ. ಹಿಂಗಾಗಿ ಸ್ವಲ್ಪ ಸ್ವಲ್ಪದ್ರಲ್ಲಿ ನೀವು ಮಾರ್ಕ್ಸ್ ಅನ್ನ ಯಾಕೆ ಕಳ್ಕೋತೀರ ಅಂದ್ರೆ ಇಂಥ ಸಣ್ಣ ಪುಟ್ಟ ಪ್ರಶ್ನೆಗಳಲ್ಲಿ ನೀವು ಕಳ್ಕೊಳ್ತೀರಾ. ನೆಕ್ಸ್ಟ್ ಕ್ವಶನ್ ನಂಬರ್ 40, ಅಂತಾರಾಷ್ಟ್ರೀಯ ಯೋಗ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ? ಓಕೆ, ಅಂತಾರಾಷ್ಟ್ರೀಯ ಯೋಗ ದಿನವನ್ನ ಜೂನ್ 21ರಂದು ಆಚರಿಸಲಾಗುತ್ತದೆ. ಅಂತಾರಾಷ್ಟ್ರೀಯ ಒಲಿಂಪಿಕ್ ದಿನವನ್ನ ಯಾವ ದಿನದಂದು ಆಚರಿಸಲಾಗುತ್ತದೆ? ಜೂನ್ 23ರಂದು ಅಂತಾರಾಷ್ಟ್ರೀಯ ಒಲಿಂಪಿಕ್ ದಿನವನ್ನ ಆಚರಣೆ ಮಾಡಲಾಗುತ್ತದೆ. 2024ರ ಒಲಿಂಪಿಕ್ಸ್ ಆಯೋಜನೆ ಮಾಡಿರುವಂತಹ ರಾಷ್ಟ್ರ ಯಾವುದು? ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ 2024ರ ಒಲಿಂಪಿಕ್ಸ್ ನಡೆದಿದೆ. 2028ರ ಒಲಿಂಪಿಕ್ಸ್ ಆಯೋಜನೆ ಮಾಡಲಿರುವಂತಹ ರಾಷ್ಟ್ರ ಯಾವುದು? USA. ಇದರ ಉತ್ತರ USA, loss ಏಂಜಲೀಸ್ನಲ್ಲಿ 2028ರ ಒಲಿಂಪಿಕ್ಸ್ ನಡೆಯಲಿದೆ. ವಿಶ್ವ ರೆಡ್ ಕ್ರಾಸ್ ದಿನವನ್ನ ಯಾವ ದಿನದಂದು ಆಚರಿಸಲಾಗುತ್ತದೆ? ಮೇ 28ರಂದು. ರಾಷ್ಟ್ರೀಯ ಪಂಚಾಯತ್ ರಾಜ್ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ? ಏಪ್ರಿಲ್ 24ರಂದು. ಕ್ವಶನ್ ನಂಬರ್ 46, ವಿಶ್ವ ಜೌಗು ಪ್ರದೇಶ ದಿನವನ್ನ ಯಾವ ದಿನದಂದು ಆಚರಿಸಲಾಗುತ್ತದೆ? ಫೆಬ್ರವರಿ 2ರಂದು. ರಾಷ್ಟ್ರೀಯ ಕೈಮಗ್ಗ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ? ಆಗಸ್ಟ್ 7ರಂದು. ರಾಷ್ಟ್ರೀಯ ಕ್ರೀಡಾ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ? ಆಗಸ್ಟ್ 29ರಂದು. ಹಿರೋಶಿಮಾ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ? ಆಗಸ್ಟ್ 6ರಂದು. ಕ್ವಿಟ್ ಇಂಡಿಯಾ ದಿನ ಮತ್ತು ನಾಗಾಸಕಿ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ? ಆಗಸ್ಟ್ 9. ನೋಡಿ, ಈ ದಿನಗಳನ್ನೇ ಪರ್ಟಿಕ್ಯುಲರ್ಲಿ ಯಾಕೆ ಕವರ್ ಮಾಡಿದ್ದೇವೆ ಅಂದ್ರೆ ಆಗಸ್ಟ್ನಲ್ಲಿ ಎಕ್ಸಾಮ್ ನಡೀತಾ ಇದೆ ಅಂದ್ರೆ ಆಗಸ್ಟ್ ತಿಂಗಳಲ್ಲಿ ಬರುವಂತಹ ದಿನಗಳು ವೆರಿ ಇಂಪಾರ್ಟೆಂಟ್ ಇರುತ್ತೆ. ಅದಕ್ಕಿಂತ ಹಿಂದೆ ಜುಲೈಲಿ ನಡೆದಿರುವಂತಹ ಒಂದು ದಿನಗಳು ಯಾವುದಿದೆ, ಜೂನು, ಓಕೆ, ಮೇ, ಈ ಒಂದು 4 ತಿಂಗಳುಗಳಲ್ಲಿ ಯಾವ್ಯಾವ ದಿನಗಳಿವೆ ಪ್ರಮುಖವಾಗಿ ಎಲ್ಲವನ್ನ ಕಂಪಲ್ಸರಿ ನೆನ್ಪಿಟ್ಕೊಳ್ಳಿ. ಈ 4 ಒಂದು ತಿಂಗಳುಗಳಲ್ಲೇ ಒಲಿಂಪಿಕ್ ದಿನ ಕೂಡ ಬರುತ್ತೆ. ಹಿಂಗಾಗಿ ವೆರಿ ಇಂಪಾರ್ಟೆಂಟು, ಅದನ್ನ 100% ನೀವು ನೆನ್ಪಿಟ್ಕೊಳ್ಳಿ. ಈ ರೀತಿ ನಿಮ್ಮ ಫೋಕಸ್ ಮಾಡ್ಬೇಕು, ಸ್ಟಡಿಗಳನ್ನ ಈ ರೀತಿ ಫೋಕಸ್ ಮಾಡಬೇಕು. ಜುಲೈಲಿ ನಡಬೇಕಾಗಿದ್ದಂತಹ ಎಕ್ಸಾಮ್ ಅನ್ನ ಆಗಸ್ಟ್ ಅಲ್ಲಿ ನಡೀತಾ ಇದೆ ಅಂದ್ರೆ ಜುಲೈಗಿಂತ ಮುಂಚೆನೆ ಕ್ವಶನ್ ಪೇಪರ್ ಸೆಟ್ ಆಗಿರಬಹುದು, ಅಥವಾ ಆಗಸ್ಟ್ ಅಲ್ಲಿ ಎಕ್ಸಾಮ್ ಪೋಸ್ಟ್ಪೋನ್ ಆಗಿದೆ ಅಂದ್ರೆ ಆಗಸ್ಟ್ ವರೆಗೂ ಕೂಡ ಪ್ರಶ್ನೆಗಳನ್ನ ತೆಗೆದಿರುವಂತಹ ಸಂಭವನೀಯತೆ ಇರುತ್ತೆ. ಎರಡೂ ರೀತಿ ಇರುತ್ತೆ. ಹಿಂಗಾಗಿ ನೀವು ಎರಡೂ ಮಾಡೆಲ್ ಅಲ್ಲಿ ನೀವು ಓದ್ಕೋಬೇಕಾಗುತ್ತೆ. ಮೇ, ಜೂನ್, ಜುಲೈ ಅಥವಾ ಫೆಬ್ರವರಿಯಿಂದ ಆಗಸ್ಟ್ ವರೆಗೆ ಯಾವ್ಯಾವ ದಿನಗಳಿವೆ ಕಂಪಲ್ಸರಿ ಎಲ್ಲ ನಿಮಗೆ ಗೊತ್ತಿರಬೇಕು. ಪ್ರತಿಯೊಂದು ಸಣ್ಣ ಪುಟ್ಟ ದಿನಗಳು ನಿಮಗೆ ಗೊತ್ತಿರಬೇಕು. ಯಾಕಂದ್ರೆ ಡೈರೆಕ್ಟ್ ಆಗಿ ಯಾವ ದಿನ ಅಂತ ಪ್ರಶ್ನೆ ಪರೀಕ್ಷೆಯಲ್ಲಿ ಕೇಳೋ ಸಂಭವನೀಯತೆ ಕಡಿಮೆ ಇದ್ರೂ ಕೂಡ ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಆಪ್ಷನ್ಗಳಲ್ಲಿ ಅದನ್ನು ಕೊಟ್ಟು A or B, A and B, C and D ಈ ರೀತಿ ಕೊಟ್ಟು ನಿಮ್ಮನ್ನು ಕನ್ಫ್ಯೂಸ್ ಮಾಡಿ ಮಾರ್ಕ್ಸ್ ಅನ್ನ ತೆಗೆಯುವಂತಹ ಚಾನ್ಸಸ್ ಇರುತ್ತೆ. ಹೊಂದಿಸಿ ಬರೆಯಿರಿ, ಓಕೆ, ಮ್ಯಾಚ್ the following ರೀತಿ ಕೊಡುವಂತಹ ಚಾನ್ಸಸ್ ಕೂಡ ಇರುತ್ತೆ. ಹೀಗಾಗಿ ನಿಮ್ಮ ಫೋಕಸ್ ಇದೇ ರೀತಿ ಇರಬೇಕು. ಈ ಒಂದು ವಿಡಿಯೋಗಳು ನಿಮಗೆ ಲೈಕ್ ಆಗಿದ್ರೆ ಈ ಒಂದು ವಿಡಿಯೋದ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮುಂದಿನ ವಿಡಿಯೋ ಬೇಕಾದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ವಿಡಿಯೋನ ಶೇರ್ ಮಾಡಿ. ಜಾಸ್ತಿ ಜಾಸ್ತಿ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳಿಗೆ ಇದು ರೀಚ್ ಆದ್ರೆ ಮತ್ತೆ ನೆಕ್ಸ್ಟ್ ವಿಡಿಯೋ ಸರಣಿಯನ್ನ ಮತ್ತೆ ಅಪ್ಲೋಡ್ ಮಾಡಲಾಗುವುದು. ಓಕೆ, ನೆಕ್ಸ್ಟ್ ಲಾಸ್ಟ್ ಪ್ರಶ್ನೆ ನೋಡಿ. ಅಂತಾರಾಷ್ಟ್ರೀಯ ಯುವ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ? ಆಗಸ್ಟ್ 12ರಂದು ಅಂತಾರಾಷ್ಟ್ರೀಯ ಯುವ ದಿನವನ್ನ ಆಚರಣೆ ಮಾಡಲಾಗುತ್ತೆ. ಓಕೆ, ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆ ಆಗಸ್ಟ್ ತಿಂಗಳ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. 50 ರೂಪಾಯಿ MRP ಇರುತ್ತೆ. ಈ ಒಂದು ಮಾಸಪತ್ರಿಕೆಯನ್ನು ತೆಗೆದುಕೊಂಡವರಿಗೆ ಆರ್ಥಿಕ ಸಮೀಕ್ಷೆ ಹಾಗೂ ಕೇಂದ್ರ ಬಜೆಟ್ನ ಬುಕ್ಲೆಟ್ ಫ್ರೀಯಾಗಿ ಸಿಗುತ್ತೆ. ಮಾರ್ಕೆಟ್ ಅಲ್ಲಿ ಕೇಳಿ ಪಡೆದುಕೊಳ್ಳಿ. ಕೇವಲ 50 ರೂಪಾಯಿ MRP ಇರುವಂತಹ ಮಾಸಪತ್ರಿಕೆ ಜೊತೆಗೆ ಒಂದು ಬುಕ್ಲೆಟ್ ಅನ್ನು ಕೂಡ ಫ್ರೀಯಾಗಿ ಕೊಡ್ತಾ ಇದ್ದೇವೆ. ಯಾರಿಗೆ ನಿಮ್ಮ ಬುಕ್ ಸ್ಟೋರ್ಗೆ ಹೋಗೋಕ್ಕಾಗಲ್ಲ, ಅಲ್ಲಿ ಸ್ಟಾಕ್ ಇಲ್ಲ ಅಂದ್ರೆ 9380463196 ಈ ನಂಬರ್ ನಮ್ಮದೇ ನಂಬರ್. ಈ ನಂಬರ್ಗೆ ವಾಟ್ಸ್ಆಪ್ ಮಾಡೋ ಮೂಲಕ ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ ಪೋಸ್ಟ್ಗಳಲ್ಲಿ ನಮ್ಮ ಮಾಸಪತ್ರಿಕೆಯನ್ನು ತರಿಸ್ಕೊಳ್ಳಿ. ಈ ಒಂದು ವಿಡಿಯೋದಲ್ಲಿ ಕವರ್ ಆಗಿರುವಂತಹ ಪ್ರಶ್ನೋತ್ತರಗಳು ಮುಂಬರುವಂತಹ ಸೆಪ್ಟೆಂಬರ್ ಮಾಸಪತ್ರಿಕೆಯ ಒಂದು ಬುಕ್ಲೆಟ್, ಎಕ್ಸ್ಟ್ರಾ ಫ್ರೀ ಬುಕ್ಲೆಟ್ ನಲ್ಲಿ ಲಭ್ಯ ಇರುತ್ತವೆ. ಓಕೆ, ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಸ್ಕ್ರೀನ್ ಅನ್ನು ರೊಟೇಟ್ ಮಾಡಿ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ ಯಾವುದು ಅನ್ನೋದನ್ನ ನೀಟಾಗಿ ನೋಡ್ಕೊಳ್ಳಿ. ಧನ್ಯವಾದ.